ಅಚ್ಚ ಅವರ ನಾಯಿ ಗುಟ್ಟಿದ್ದ ಆಚ.
ಅವು ನಾಯಕ ಹುಟ್ಟತಾವು.
ಅತ್ತ ನಾಯ ನಿನಗ್ ಹುಟ್ಟ್ಯಾವ ಅಂದ್ಯ. ಅವತ್ತನ್ನ ಬಿಡ್ಬೇಕು, ಈ ಮಗನ ಒದಿಬೇಕ್ರಿ ಅಂತ ಚಂದ ಮಲ್ಲಿಗೆ ಅವು ಬಾಲ ತುಳ್ದೆ ಬುಷ್ಯನ್ ಮಗ ಹಚ್ಚ ಅಂತ. ಅಪಿ ಸುಮ್ಮನೀರ್ ಮಂದಿ ಹೇಳ್ತಾರ, ನಿನಗ ಡೇರಿ ಮಿಲ್ಕ್ ಚಾಕ್ಲೇಟ್ ಕೊಡ್ಸ್ತೇನೆ ಗಪ್ಪ.
ಹಿಂಗ್ ಸರಿ ಅಪ್ಪಿ, ನಿನಗ ನೈಂಟಿ ಓಟಿ ಹೇಳ್ತೀನಿ ಗಪ್.
ನಾಯಿನೂ ಬೀರು ಕುಡಿಯಾಕತ್ತ.
ಬ್ರ್ಯಾಂಡ್ ಮೇಂಟೈನ್ ಮಾಡು.
ಅಲ್ಲೇ ಬ್ರ್ಯಾಂಡ್ ಅವನೇ ಮಾವನ ಹಾಲು ಕೊಡೋದು ಬಿಟ್ಟು ಬೀರ್ ಕೊಡ್ತೀನಿ ಜಾರ್ಜ್ ಮಧ್ಯಾಹ್ನ ಹಚ್ಚಾನಿ ಮಾವನ. ಯವ್ವ ಅಪ್ಪಿ ಬಿಸಿ ಬಿಸಿ ಹಾಲು ಕೊಡ್ತೀನಿ ಗಪ್ಪೋ.
ಅಪ್ಪಿ, ನಿನಗೊಂದು ಬಿರಿಯಾನಿ ಹೇಳ್ತೀನಿ ಗಪ್. ಕಿಡ್ನಿ ಎಲ್ಲದಕ್ಕೂ ಕಿಡ್ನಿ ಉಪಯೋಗಿಸಿ.
ನಿಮ್ಮ ಆಯಿ ಕಿಡ್ನಿಯಲ್ಲಿ ಐತಿ ಅನ್ನಿಂದ. ಅವನವನ ನಾಯಿನೂ ಮಟನ್ ತಿನ್ನಕತ್ವ. ಅದಕ್ಕೆ ನಾಲ್ಕೂವರೆ ನೂರು ಕಿಲೋ ಆಗೈತಿ ಅದು ಮಟನ್. ಮನುಷ್ಯ ತಿನ್ನೋರಿಗೂ ಸಿಗುವಲ್ದ ಅದು. ನಿಮ್ಮವ್ರ ಹಚ ಮಟಾನೋ ಬೀರು ಏನ್ ಅಪ್ಪಿ ಸೋಮ್ಕೊಂದ್ರ ಯಾಕಂದರ್ತೆ ಸೋಮ್ ನಿಮ್ಮ ಅಪ್ಪನ ಹೊರ ಕಳಿಸ್ತೀನಿ ಗಪ್. ಅದಕ್ಕ ರೀ ಇವನವನ ಈ ಮಗ ರಾತ್ರಿ ಮಠದ ಮುಂದೆ ಮಕ್ಕೊಂಡಂದ್ರ ಊರಾಗಿನ ನಾಯಿ ಇವನ್ ಹಿಂದೆ ಇರ್ತಾವು. ಎಲ್ಲೆಲ್ಲಿ ಪ್ರಿಂಟ್ ಹಾಕಿಲಿ.
ನಂದು ಆಧಾರ್ ಕಾರ್ಡ್ ಇಂತಲ್ಲಿ ಲಿಂಕ್ ಆಗಂತ ಗೊತ್ತಿಲ್ಲ ಬಿಡು ನನಗೆ.
ಆದರೂ ದೋಸ್ತ ನಾಯಿ ಭಾಷೆ ನೀನು ಕೇಳ್ತಾವಲ್ಲ ನಾಯಿ.
ಮೊದಲ ನಾಯಿ ಭಾಷೆ ಅರ್ಥ ಮಾಡ್ಕೋರಿ, ಆಮೇಲೆ ಗುರುವಾಗ.
ಹೌ ಓ ಹಿಂಗೈತಲ್ಲ ಬರೋಬರಿ ನಾಯಿ ಭಾಷೆ.
ಹಾ, ನಾ ಕೇಳಿಸ್ಕೊಂಡಾಗಿಲ್ಲ.
ಕರಿ ಕರಿ
ಮಾಳೆ, ಏ ಮಾಳೆ,
ಮಾಳೆ ಅಂತ ಒಂಟ ಅಕ್ಷರನ ಕರ್ಯಾಕ ನೀನು ಮಾಡ್ಕೊಂಡು ಹೆಂಡ್ತಿ ಮಗನ. ನಾ ಯಾರು?
ಗುರು
ಗುರುನ ಲವರ್. ನಿನಗೇನ್ ಹಾಕಾಳು?
ಡಬ್ಬಿಗೆ ಡಬ್ಬಿನ ಚೇಂಜ್.
ಏನ್ ಹಾಕಾಳ ಗುರು?
ಏನಾಕಳ
ಏನ್ ಹಾಕಾಳ ಗುರುನ್ ಲವರ್?
ಏನಾಕಳ
ಗೊತ್ತಿಲ್ಲ ನಿನಗೆ? ಕರಿ ಆ ಗುರುತಿಯ ಹೊಸದ ಡಿಕ್ಸ್ ಕೇದ್ನಿಲ್ಲ ಗುರುತಿಯ.
ಬರ್ರಿ, ಗುರ್ ಗುರ್ತ ಮಾಡಿಸಿಟ್ಟು ಹೋಗ್ಬರ್ರಿ.
ಇದೇನು ಇದು ಯಾವ ಕಡೆ ಭಾಷೆದ ಗುರುತಿ?
ಅವ್ರಿಗೆ ಅವ್ರು ಕರೆಕ್ಟ್ ಹೇಳ್ಯಾರ.
ಕರಿ ಕರಿ
ಏನ ಏನಕ್ಕಳ ಗುರ್ತಿ ಹಿಂಗ ಕರಿತೀನಿ ನಾನು.
ಗುರುತಿ ಗುರುತಿ
ಏ ಗುರ್ತಿ,
ಸೀದಾ ಕರಿಲೆ, ಬೇರೆ ಕರಿ.
ಏ ಗುರಾಗಿನ ತಾಯಿ
ಇಲ್ಲ ಊರಾಗಿನ ತಾಯಿ ನಿಮ್ಮ.
ಕರಿತೀನಿ ನೋಡಿ. ಓ ನನ್ನ ಗುರುವಿನ ತಾಯಿ, ಓ ನನ್ನ ಗುರುವಿನ ತಾಯಿ. ಯಾಕ್ಲೆ
ಓ ನನ್ನ ಗುರುವಿನ ತಾಯಿ, ನಮ್ಮವ್ವ ಏನಕ್ಕೆ ಅವನವನು ಗುರುತಾಯಿ ಯಾರೋ ಗುರುವಿನ ತಾಯಿ ಯಾರೋ ಗೊತ್ತಿಲ್ಲ. ಗುರು ತಾಯಿನೇ ಬ್ಯಾರೆ, ಗುರುವಿನ ತಾಯಿನೇ ಬ್ಯಾರೆ. ಸಂಬಂಧನ ಹದಗೆಡಿಸ್ತೀನಿ. ಬರೇ ಮಾಳವ್ವ ಅಂತ ಕರಿಯೋ ಮಾರಾಯ ಸಾಕು.
ಏನ್ ಕರಿಬೇಕು?
ಮಾಳವ್ವ ಅಂತ ಕರಿ.
ಕರಿತೀನಿ ನೋಡಿ.
ಏಯ್, ಯಾವ ಬೋಸಡಿ ಮಕ್ಳು ಅವ್ರ ಇಲ್ಲಿ ಬಂದ್ ಬಾಯ್ ಮಾಡೋರ?
ಸೂಟಿಗೆ ಬೋಸುಡಿ ಮಕ್ಕಳ ಅವನು ಮಾಳಿ ಮನಿನಾರ ಹೌದಲ್ಲ,
ಅಲ್ಲ, ಅವ ನಿದ್ದೆಗೊಂಡಾಗ ಚಂದ ಬೈತಾನಲ್ಲ.
ಎಲ್ಲ ನೆನಪಿದ್ದಿದ್ದು ಅದು ಬರೋಬ್ಬರಿ ನೆನಪಿರ್ತೈತೆ ಅವಾಗ. ಇದು ಮನಿ ಹೌದಲ್ಲ,
ಬಾ, ಐತ್ ಬಾ, ಇದ ಮನಿ.
ಮತ್ತೆ ಯಾವಲೆ ಬೋಸುಡಿ ಮಗ ಅಂತಾನವ.
ಯಾರೇ ಗೊತ್ತ, ಅವನು ನಮ್ಮ ಮಟ್ಟಕ್ಕೆ ಬಂದ್ ಹೋಗ್ಯಾನ.
ಅಲ್ಲ, ತಪ್ಪು ಅವ್ರದಲ್ಲ.
ಹ?
ನಾವೇನ್ ಹೇಳಿದ್ವಿ?
ಏನ್ ಹೇಳಿದೆ?
ನಿಮ್ಮ ಮನೆಗೆ ಬಂದಾಗ ನಾವು ಹೆಣ್ಣು ಮಕ್ಕಳ ಧ್ವನ್ಯಾಗ ಕರಿತೀವಿ ಅಂದಿದ್ವಿ. ನಮ್ಮದ ಮಿಸ್ಟೇಕ್.
ಮೊದಲ ಹೇಳಬೇಕಿಲ್ಲ.
ಈಗ ನೆನಪಾಯ್ತದ.
ಕರೀಲೆ.
ನೀ ಹೆಂಗ್ ಕರಿ, ಏ ಬಾಯ್ ಬಾಯ್ ಅಂಟ ಕರಿತೇನೆ ಅಂತ ಹೇಳಿ ಹೆಂಗ್ ಕರಿ ಅವ್ನು ಸ್ವಲ್ಪ ತೋರ್ಸಿಲ್ಲಿ, ಅಭಿನಯ ಮಾಡಿ ತೋರ್ಸು.
ಓ ಟ್ರೈಲ್ ಅಭಿನಯ
ಗೊತ್ತಾಯಿ ಅಭಿನಯ ಅಭಿನಯ ಬಂದಿಲ್ಲ, ಬರೀ ವಾಯ್ಸ್ ಬರಕತ್ತೈತಿ.
Audio with video.
ಆಕಿಕ್ಕಿಂತ ನೀನ ಚಂದ ಮಾಡ್ತೀಯಲ್ಲೇ,
ಅಂದ್ರ ನಿನ್ನ ವಿಚಾರ ಏನೈತಿ ಈಗ?
ದಿನಾ ಟೋಲ್ ಗೇಟ್ನಾಗ ಹೋಗಿ ನಿಂದಿರ್ತೀಯನಲ್ಲಿ, ಗಾಡಿಗಳು ಬರ್ತಿರ್ತಾವ.
ಹ್ಮ್ ತೊಂಬ ಹಿಂಗ್ ಹಿಡ್ಕೊಂಡು ಹಿಂಗ್ ಹಿಂಗ್ ಮಾಡ್ಕೊಂಡ್ ಕೂತ್ ಬಿಡ್ತಾನ.
ಅದಕ್ಕ ಹೈದರಾಬಾದ್ ಟ್ರೈನಿಂಗ್ ಚಲೋ ಐತೆ ನನಗೆ.
ಯಾ, ಅದೇ.
ಮುಂದೋಕಿರಿ ನೋಡಕ್ಕೆ ಗಿಡ್ಡಿ ಅದಾಳ ಸತ್ತಳ ನೋಡು. ಆ ಕಡೆ ಒಂದ್ ಈ ಕಡೆ ಒಂದು ಕಾಲ್ ಇಟ್ಕೊಂಡ್ ಯಾವಾಗ ಬರ್ತಾಳ ನೋಡಕ್ಕೆ.
ದಿಕ್ಕಾಡಿ ಹಳೆ ದಿಕ್ಕಾಡಿ ಸ್ವಲ್ಪ ಬುದ್ಧಿ ಐತಿಲ್ಲ ಅದಕ್ಕ. ಹೋಗದ್ ಮಾತ ಹೋಗಿ ಉಳ್ளாರ ಹಚ್ಚ ಸಜ್ಜೆ ಬಿತ್ತಲೆ ಆ ಗೋರಿ ಮ್ಯಾಗ ಕರಕಿ ಬೆಳೆದ.
ಇನ್ನೊಂದ್ ಬಿಟ್ಟಿಲ್ಲ, ನೀನ್ ಹುಡ್ದಾರ ಕುಪ್ಪ ಕಟ್ಲಿ.
ಅಯ್ಯ ನೀ ಅನ್ರಿ.
ಏ ಇಲ್ಲ, ನೀನ್ ನಿನ್ ತಪ್ಪಿಲ್ಲ, ನಾ ಹುಡ್ದಾರ ಕಟ್ಕೊಳಂಗಿಲ್ಲ.
ಅಯ್ಯ ಅದು ಹಾಳಾದ ಬೇ
ಏ ಯವ್ವ ಬಡ್ದಿ ಮೆಟ್ಟರಂಗ್ ಬಡ್ದಿ.
ಅದ ಹಾಳಾದ ಬೇವರ್ಸಿ ಬೆಕ್ರಿ
ಹ್ಞೂ ಹ್ಞೂ ಬೇವರ್ಸಿ ಬೇಕ್ರಿ.
ಒಳಗ್ ಒಳಗ್ರಿ.
ಅಲ್ಲಿನ ಹಾಲಿನ ಗಿಂಡಿ ಒಳಗ ಹಣಿಕಾಕಿ ಲೊಚ್ಚು ಲೊಚ್ಚು ನೆಕ್ಕಕತ್ತಿತ್ತಲ್ಲ.
ಅಯ್ಯಪ್ಪ ಅದು ಏನೋ ಮಾಡಾಕತ್ತಿದ್ರ ಬೆಕ್ಕಿನ ಕಾಲಾಗರ ಸಾಕ್ ಸಾಕದ ಹೆಣ ಎತ್ಕೊಂಡು ಹೋಗೋಣ.
ಎಷ್ಟು ಸಲ ಎತ್ತತಿ,
ಸಾಕ್ ಬಿಡಪ್ಪ ಎರಡ ಸಲ.
ಎಷ್ಟು ಸಲ ಎತ್ತತಿ, ಹೆಣ ಎತ್ತಲಿ, ಹೆಣ ಎತ್ತಲಿ, ಎತ್ತ ಬಿಡು.
ಹಾ.
ಕರಿ, ಊರ್ ಹೊರಗ ಒಂದು ಗಾಡಿ ಐತಿ ಕರಿ. ಅದು ಸೀದಾ ಬಂದ್ ಬಂದಿದ್ದ ಓಂ ನಮ ಶಿವಾಯ. ಅವಾಗ ಇವ್ರೆಲ್ಲಾರು ನೋಡ್ ನೋಡ್ ನೋಡ ನೋಡ ಅಲ್ಲಿ ಬಾರ್ಸಕತ್ತ ನೋಡ ತಗೋ.
ಅಯ್ಯಪ್ಪ ಚಾಲು ಮಾಡ್ತಾನತ ಮಾ ಎತ್ತಿ ಕೊಟ್ರಿ ಬಿಡ್ತೀನಿ ನಾನು. ನೋಡ ಸೇಮ್ ಹಂಗ ಕಾಣ್ತೀರಿ ನೋಡಿ ಈಗ.
ಗುರುಗಳಂದ್ರ ಕಿಮ್ಮತ್ತಿಲ್ಲ.
ಏಪ್ಪ ಯಾವಾಗ ಬಂದಿನಿ?
ನೀ ಹೆಣ ಎತ್ತಿದಿಲ್ಲ ಅವಾಗ.
ಅಯ್ಯ ಒಬ್ಬನ ಬಂದಿ ಅಲ್ಲ ನೀ?
ಯಾರ ಸಾಯ್ಬೇಕಾದ್ರ ಒಂದ್ ತಗೊಂಡ ಸಾಯ್ತಿಲ್ಲ.
ಅಯ್ಯ ಅಲ್ಯಾಕ ನಿಂತತ್ತ?
ನೀವು ಕರೆ ಮಾಡಿದ ಏನಂತ ಏನಂದ್ರ ಅಪ್ಪಿ, ಯಾ ದೇಖ್ಯಾ Airtel five G ದೇಕ್.
I ಏನು ಮೋಹ
ಇವ್ರ ಮನಿ ಕಳು ಮಾಡಕ್ ಬಂದೆ ನಿಂಗೆ ಯಾಕೆ? ಸರಿಲಿ ಹುರುಪು ಬರಾಕತ್ತಿ.
ಏ ಏಕೋ ದಾಹ
ನಮಗೂ ಆಗಾಕತ್ತೈತವ, ಯಾರ ಮುಂದೆ ಹೇಳ್ಕೊಳವಲ್ಲ.
ಸುಡುತ್ತಿದೆ ವಿರಹ
ಮತ್ತ ನಂದೇನ ಆರೈತೇನ, ನಂದು ಸುಡಾಕತೈತಿ.
ಬಯಸಿ ಸನಿಹ.
ನಂದು
ಏನಾಗೈತೆ? ನಿಮ್ಮ ಅಕ್ಕ ಮನ್ಯಾಗ ಅದಾಳ. ಅವ್ವ ಅವ್ರ ಅಕ್ಕ ಬೇಕಾಗ್ಯಾಳ ಇವಂಗ. ಮುಂದ್ ಬನ್ನಿ ಕೇಳ್ತೀನಿ ಸತ್ತಿ ಓ ನಿಮ್ಮ ಅವನ. ಅವ್ರ ಅಕ್ಕ ಹೌದಲ್ಲ?
ಜಿಟ್ಟಿ ಜಿಟ್ಟಿ ಮಳ್ಯಾಗ ತಂಡಿ ತಿಂಡಿ.
ಹಾ ಹಾ ಕೇಳ್ತೀನಿ ಕೇಳ್ತೀನಿ. ನಿನ್ನ ಥಂಡ್ಯಾಗ ತಿಂಡಿನ ಬಿಡಿಸ್ತಾಳ ತಡೀಕಿ. ಕೇಳ್ತೀನಿ, ಪೋಕ್ತ ಮೇಂಟೈನ್ ಮಾಡೋ ಭೋಸುಡಿಕೆ ಆಟ ಮಾಡು.
ಓರೆ ಏನಂದ್ರೆ
ನಿಮ್ಮ ಅಕ್ಕನ್ ಹೆಸರು ಏನು ಅಂದೆ?
ಆಕಿನ ಹೆಸರು ನುಂಗವ್ವ.
ಗದ್ಲಕ ಕೆಡದಳಕಿ.
ನುಂಗವ್ವ.
ನಿಂಗವ್ವ ನಿಲವ್ವ ಬಾಳವ್ವ ಕಲ್ಲವ್ವ ಕೇಳೇನಿ, ಇದೇನಿದು ನಿಂಗ್ ನುಂಗವ್ವ?
ಇದೇನದು ನಂದು
ಅಯ್ಯ, ಮೊದಲ ಆಕಿನ ಹೆಸರು ನಿಂಗವ್ವ ಅಂತ ಹೇಳಿತ್ರಿ.
ಹ್ಞೂ ಉಮ್ಮ ಉಮ್ಮವಂತೂ ಮೊದ್ಲ ಕೇಳಿ.
ನಿಂಗವ್ವ ಇತ್ತು.
ಹ್ಞೂ
ಆಕಿದೊಂದ್ ದೊಡ್ಡ ಸ್ಟೋರಿ ಅದೆಪ್ಪ,
ಈಗ ರಗಡಾಗೈತಿ ಇದನ್ನ.
ಸ್ವಲ್ಪ ಹೇಳ.
ಉಮ್ಮ ಒಂದು ರಗಡಾಗೈತಿ, ನುಂಗ ಒಂದ್ ಎಲ್ಲಿ ಕೇಳಿ ಕಟ್ ಮಾಡಿ
ಅದೇ ಹಾಕಿದ ಹಾಕಿದ ತೆಗಿಲಿಲ್ಲ, ತಿಂದಿದ್ ಕರಗಲ್ಲ ನಿನಗ.
ಹಂಗೈತ.
ಹೆಣ ಹೊರುತ್ತನ ಸಮಾಧಾನ ಆಗಂಗಿಲ್ಲ.
ನೀನ
ನಾನ ಹೋಗ್ಬೇಕಲ್ಲಿ ನೀರ್ ಹಾಕ.
ಹಾಕಕ್ ಹೋಗಾಕತ್ತಿ, ಅವಾಗ ಕರೆಸ್ತಿರತ್ ನಿನಗ.
ಏ ಏನಾದ್ರ ನುಂಗವ?
ಆಕಿದು ಗಂಡ ಬಾಳ ಕುಡಿತಿದ್ದ.
ಅಲ್ಲ ಅವನವನು ಕೂಡಿ
ತಡಿ ತಡಿ ತಡಿ, ಆಕಿಂದು ಗಂಡ ಕುಡಿತಿತ್ತು,
ಆಕಿದು ಗಂಡ ಕುಡಿತಿದ್ದ.
ಆಕಿದು ಗಂಡ
ಆಕಿನ ಗಂಡ ಕುಡಿತಿದ್ದಿಲ್ಲ.
ಹಾ, ಬಾಳ ಕುಡಿತಿದ್ನಪ್ಪ.
ಕರೆಕ್ಟ್.
ಹಗಲ್ ಅಂತಿದ್ದಿಲ್ಲ, ರಾತ್ರಿ ಅಂತಿದ್ದಿಲ್ಲ.
ತಪ್ಪಿ ಬಂದ
ಹೋಗವ ಕುಡಿಯವ ಬರವ ಹೊಡ್ಯವ, ಹೋಗವ ಕುಡಿಯವ ಬರವ ಹೊಡ್ಯವ, ಹಿಂದ ಹೊಡ್ಯವ ಮುಂದ ಹೊಡ್ಯವ, ಹಿಂದ ಹೊಡ್ಯವ ಮುಂದ ಹೊಡ್ಯವ, ಹಿಂದ.
ಹಿಂದೆ ಹೊಡೆವ ಮಂದು ಹೊಡೆವ, ಹಿಂದೆ ಹೊಡೆವ ಮಂದು ಹೊಡೆವ.
ನನಗ್ ಒಟ್ಟ ಜಾಗನ ಉಳಿಸಿಲ್ಲವ. ಭಾರಿ ಗಂಡ ಗಂಡ ಕೆಲಸ ಮಾಡ್ಯಾನ ಮಗ.
ಭಾರಿ ಕಟ್ಟಿ ಭಾರಿ ಇಂಥ ಮಳ್ಯಾಗ ಅಡ್ಡ ಬರ್ತಾ ತಾಳ್ಕೊಂಡಾಳಲ್ಲ ಆಕಿ. ಹೆಂಗಾರ ಇರ್ಬೇಕು ಅವನ ಅವನ ಫಿಗರ್.
ಟೆನ್ ವೀಲರ್ ಲಾರಿ ಅದು ಹೊಡಿತೈತಿ ಅದು.
ಅನುಭವ ಅನುಭವ ನಿನಗೆಲ್ಲ
ನನಗ್ ನಡಿತೈತಿ. ನಾ ಗೇರ್ ಹಾಕೋದು ಒಂದ ಕೆಲಸ ನಂದು.
ಮಾತಾಯ್ತಿ, ನಾಯಿನೂ ಬಿಟ್ಟಿಲ್ ನೀ ಮಾಡು.
ಒಂದ್ ದಿನ ಕುಡ್ದು ಬಂದು ಡಬ್ಬ ಬಿದ್ದಿತ್ತಪ್ಪ ಅದು.
ಬೀಳಬೇಕು ಮತ್ತೆ, ಹಿಂದೆ ಹೊಡೆದಲ್ಲ ಮುಂದೆ ಹೊಡೆದ ಬೀಳಬೇಕವ.
ಆ ಡಬ್ಬ ಬಿದ್ದಿತ್ತು, ದೊಡ್ಡದೊಂದು ಕಲ್ ತಂದು ಎತ್ತಿ ಇಕ್ಕರ್ಸಿ ನೋಡ್ರಿ. ಯಾವಾಗ ಗಂಡನ ಇಕ್ಕರ್ಸಿದ್ಲು ಅವಾಗಿಂದ ನುಂಗವ್ವ ಅಂತ ಹೋಗಿ ಅಯ್ಯ ನುಂಗವ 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 ನುಂಗವ
ಗಂಡನ ಇಕ್ಕರಿಸಿದಳೆ
ಇಕ್ಕರ್ಸಿದ್ಲು.
ಆಯ್ಲ್ ಬಿಡಪ್ಪ.
ಶಿಷ್ಯ.
ಹಾ
ಅವ್ರಕ್ಕ ಒಂದು ವಿಕೆಟ್ ಹಾರ್ಸಾಳಂತ, ಇನ್ನು ಎರಡನೇ ಪಾಳಿ
ನಾ ಟೆಸ್ಟ್ ಆಡ್ತೀನಿ ಹೇಳ.
ಅಲ್ಲ. ಅದು ಒಬ್ಬೊಬ್ಬರ ಡೇರಿಂಗ್ ಏನು ಮಾಡಕ್ಕಾಗಲ್ಲ. ಇರ್ಲಿ ಮಾಳು. ನಿಮ್ಮ ಅಕ್ಕನ್ ಕರಿ ಅಂದೆ.
ಏನಂದ್ರೆ ಯಕ್ಕ ಏ ಯಕ್ಕ
ಏನು
ತಂಗಿ.
ಆ ಯವ್ವ,
ಬಾಳೆ.
ನಿಮ್ಮ ಅಕ್ಕನ ಕಂಠನ ಹಿಂಗೈತಿ ಇನ್ನ.
ಹಲೋ ಅಣ್ಣ, ನಂದದು
ಸೊಂಟಲ್ಲ ನಿಂದಲ್ಲ.
ನಂದ ನಂದದು
ಹಾ ಹಾ ನಿಂದ ನೀನ ಅಳತಿ ಮಾಡ. ಟೇಪ್ ತಗೋ. ಇಪ್ಪತ್ತಾರ ಐತಿ, ಇನ್ನು ಮೂವತ್ತಾರ ಐತಿ, ಇನ್ನು ಹಿಂದೂಸ್ತಾನ್ ಟ್ಯಾಕ್ಟರ್ ಆಗೈತಿ.
ಇರ್ಲಿ ಹೊಡೆವ್ನ.
ಅಲ್ಲ ಬುಲ್ಡೋಜರ್ ಇದ್ರು ಬಿಡಂಗಿಲ್ಲ ಬಿಡ್ನಿ. ಮಾಡು ನಿಮ್ಮ ಅಕ್ಕನ್ ಕರಿ ಅಂದೆ.
ಆ ಕರಿತೀನಿ ತಡ್ರಿ. ಇಲ್ಲಿ ಹೊರ ಬಾರಿ ಅಕ್ಕ, ಅಜ್ಜೋರ್ ಬಂದಾರ.
ನಿಂದ್ರ ಬೇ ತಂಗಿ, ಈಗ ಬಾಂಬೆಯಿಂದ ಬಂದ ಸೀರೆ ಬಿಚ್ಚಾಕತ್ತೀನಿ.
ನಮಗದು ರೂಢನ ಐತಿ,
ಯಾರ ಸೀರೆ ಬಿಚಾರ ಬಗ್ಗೆ ನೋಡಕ್ ಹೋಗ್ಯನ.
ಅಯ್ಯ, ಬಸ್ ಸ್ಟ್ಯಾಂಡ್ನಾಗ ಇದಕ್ ಕುಂತಾಗ ಬಿಟ್ಟಿಲ್ ಮಗ ಅವ.
ಒಟ್ಟು ರೋಡ ರೂಢನ ಐತಿ ನಮಗ. ಕೇಳಿ ಕೇಳಿ ಚಪ್ಪಲಿ ಬಡ್ಸ್ಕೊಂತೀವಿ ನಾವು.
ನಿಮ್ಮ ಇದು ಸ್ವಲ್ಪ ಮಾನ ಮರ್ಯಾದೆ ನಾಚಿಗೆ.
ಇಲ್ಲ ನಿಮ್ಮ ಅಕ್ಕ ಬಾಂಬೆದಿಂದ ಹಂಗ ಬಂದಾಳೆ, ಈಗ ಸೀರೆ ಉಡಾಕತ್ತ ಆ
ಯಾರ ಹಂಗ ಬರ್ತಾರೇನ್ರಿ?
ಮತ್ತ ಅಕ್ಕಿ ನಂದು
ಇಲ್ಲ, ಬರ್ಬೇಕಾದ್ರ ಆಕಿ ಚೂಡಿದಾರ ಉಟ್ಕೊಂಡ್ ಬಂದಿಲ್ಲ, ಅದಕ್ಕ ಅಳದು ಸೀರೆ ಉಡಾಕತ್ತಾಳ.
ಹಂಗಂದೆ. ನಾ ಎಲ್ಲಿ ಬಾಂಬೆದಿಂದ ಪುಗ್ಸೆಟೆ ಪಿಕ್ಚರ್ ತೋರಿಸ್ಕೊತ ಬಂದಾಳಂತ ಮಾಡಿದ್ದೆ. ಟಿಕೆಟ್ ಇರ್ಲಾರ್ದ ನಾವು ಒಂದ್ಸಲ ನೋಡ್ತಿದ್ವಿ. ನಮಗ್ ರೂಢ ಐತಿ ಅದ. ಅದಕ್ಕ ಇರ್ಲಿ. ನಿಮ್ಮ ಅಕ್ಕನ್ ಕರಿ ಕರಿ ಕರಿ
ಆ ಏ ಅಕ್ಕ ಬಾರೆ.
ತಡಿ ಬೇ ತಂಗಿ, ಈಗ ದಂದ ಮುಗಿಸಿ ಕುಂತೀನಿ.
ದಂಧ ಮಾಡೋ ಪೀಸ್ಲೇ ಇವು.
ಹಾ ದಂದ ಮಾಡ್ತಾಳ ಮಾಡ್ತಾಳ ದಂದ ಮಾಡ್ತಾಳ ನಮ್ಮಕ್ಕ.
ಇಲ್ಲ ಬರೋಬರ ನಮಗ್ ಸಿಗವ್ಯಾವ ಬರೇ ಸೆಕೆಂಡ್ ಹ್ಯಾಂಡ.
ಅಯ್ಯ ದಂದ ಮಾಡ್ತಾಳ ಅಂದ್ರ
ಅದ ದಂಧ ಮಾಡೋ ಸಿಗ್ತಾವ ನಮ್ಗೆ.
ಏ ದಂದ ಆಕಿ ದಂದ ಮಾಡ್ತಾಳ್ರಿ.
ಏನ್ ದಂಧ ಮಾಡ್ಲಿ ಬಿಡು,
ಜೀವನ ಎಷ್ಟು ಸಲೀಸಾಗಿ ತಗೊಂಡಾರ ಇವ್ರು.
ಮಾಡು.
ದಂಧ ಮಾಡ್ತಾಳ.
ಅಯ್ಯ ದಂದ ಅಂದ್ರ ನೀವೇನ್ ತಿಳ್ಕೊಂಡ್ರಿ?
ಡಗ್ ಚಿಕ್ ಪಾಪ
ಆಕಿ ಬಾಂಬೆದಾಗ ಸೀರೆ ವ್ಯಾಪಾರ ಮಾಡ್ತಾಳ. ಅಲ್ಲಿ ಕೆಲಸ ಅಂದ್ರ ಯಾರಿಗೂ ತಿಳಿಯೋದಿಲ್ಲ, ಅದಕ್ಕ ದಂದ ಅಂತಾರ.
ಹಿಂಗ ಮಾಡಿ ಎಷ್ಟು ಮಂದಿನ ಕೊಂದಿನಿ ದಂಧ ಅಂತಾರ ಅನ್ನೋದು.
ಯಾಕ?
ಕೆಲಸ ಉದ್ಯೋಗ ಅನ್ಬೇಕು. ದಂಧ ಅಂದ್ರೆ ನಮ್ಮ ಕಡೆ ಬೇರೆ ಆಗತ್ತೆ.
ವ್ಯಾಪಾರ ವ್ಯಾಪಾರ.
ಬಸ್ ಸ್ಟ್ಯಾಂಡ್ದಾಗ ನಿಂತು ಪಚಾಸ್ ರೂಪಾಯಿ ದೇ ಮಾಮು ಅಂದಂಗ ಆಗತ್ತೆ.
ಓ ಕೆಲಸ ವ್ಯಾಪಾರ ಉದ್ಯೋಗ.
ಹಾ ಸೀರೆ ಅಂಗಡಿ. ನಿನಗೇನಾಯ್ತ್ಲೆ?
What is this nonsense?
ಏನಾಯ್ತ
Were you?
ನಿಮ್ಮ ಅಜ್ಜ?
I am you are not your ಮುಖ ನೋಡಿಂಗ್.
ಅವ್ನು ಏನೇನ ಮಾತಾಡ್ತಿಲ್ಲ.
ಈಗ ನಾ ಯಾರು?
ಯಾರು?
ಸೀರೆ ಮಾಲಕ.
ಶೀರಿ ಮಾಲಕ ಏನ್ ಶೀರಿ ಅಂಗಡಿ ಮಾಲಕ? ಶೀರಿ ಮಾಲಕ.
ಅಂಗಡಿ ಹಚ್ಚಬೇಕನಲ್ಲಿ
ಮತ್ತೆ ಅದ್ ನಿಮ್ಮ ಆಯ ಹಚ್ತಾಳೆ ಅನ್ನೋದನ್ನ.
ನೆನಪಾರಿ.
ಶೀರಿ ಅಂಗಡಿ ಮಾಲಕ ಏನು? ಇನ್ನು ನುಂಗವನ ನೋಡಿಲ್ಲ ಇವ, ಈಗ ಮಾಲಕ ಆಗಕತ್ತಾನ. ಇವತ್ ನೀನು ಎಡಗನ್ನ ಹಾರೈತಿಡಿ ಮಗಳ.
ಗಂಡ ನಿಕ್ಕರ್ಸಳ ಕರಿ.
ಮಾಡು ನಿಮ್ಮ ಅಕ್ಕನ್ ಕರೆ ಅಂದೆ.
ಆ ಆ ಏ ಅಕ್ಕ ಬಾರಿ, ಅಜ್ಜೋರ್ ಬಾಳ ಅವಸರ ಮಾಡಾಕತ್ತಾರ.
ತಡಿ ಬೇ ತಂಗಿ, ಆ ಸೇಡ್ಜಿ ಬೇರೆ ಮುಂದ ಕುಂತಾನ.
ಬಿಚ್ಚಿ ಬಿಚ್ಚಿ ತೋರ್ಸಾಕತ್ತೀನಿ.
ಹಾ, ತೋರ್ಸುತ್ತ.
ಇಲ್ಲ ಒಂದ್ಸಲ ಬಿಚ್ಚೆಲ್ಲ ತೆಗ್ದ ತೋರಿಸ್ಬಿಡು.
ಏಯ
ದೋಸ್ತ ಆಲ್ರೆಡಿ ಒಳಗೊಬ್ಬ ಪಾಳಿ ಹಚ್ಚಿ ಅನ್ಲಿ,
ನಂದ್ ಯಾವಾಗ ಬರ್ತೈತಿ ಕೇಳಿ ಆಕಿಗೆ.
ನಮ್ಮ ಪಾಳಿ ಇವತ್ತರ ಬರ್ತೈತಿಲ್ಲ ಯಾರಿಗ್ ಗೊತ್ತವನು.
ಇಲ್ಲ ಟೋಕನ್ ನಂಬರ್ ತಗೋ ಅಲ್ಲಿ.
ಇದು ಟೋಕನ್ ಕೊಡ್ತಿರೋ ಹೆಸರು ಬರ್ಕೊಂತೀರಿ?
ಯಾವಾಗ ಬರ್ತದ ನಿನ್ ನಂಬರ್?
ನಮ್ಮದೊಂದ್ ಎರಡು ಹೆಸರು ಬರ್ಕೊ, ನಂಬರ್ ಬರಾನ
ಹೌದಾ?
ಯಾಡಕ್ ಬಂದ
ಒಂದ ಸಾಕು ಟೋಕನ್.
ಅಲ್ಲ,
ಟೋಕನ್ ನಂಬರ್ ಮೂರ್ ಅನ್ನ ಇಬ್ರು ಎದ್ದು ಬರ್ತೀವಿ.
ಇಪ್ಪತ್ಮೂರು ಕೊಡ್ತೀನಿ ಬಾಯಪ್ಪ.
ಚಲೋದಂಗಿ ಬಿಚ್ಚಿ ತೋರ್ಸನ್ನಕಿ.
ಹಾ, ಮಾತಾಡೋದ ಮಾತಾಡಿ ಎಲ್ಲಾರ ಅಪಾರ್ಥ ತಿಳ್ಕೊತೀರಿ. ಆಕಿ ಸೀರೆ ಗಂಟು ಬಿಚ್ಚಿ ತೋರ್ಸಾಕತ್ತಾಳ,
ಹಂಗಾರ ಹೇಳು ಮತ್ತೆ ಬಿಚ್ಚಿ ಬಿಚ್ಚಿ ತೋರ್ಸಾಕತ್ತಾಳ ಅಂದ್ರ ನಾವೇನ್ ತಿಳ್ಕೊಬೇಕು?
ಅವ ಶೇಡ್ಜಿ ಗುಳಿಗೆ ತಗೊಂಡ ನಿಂತಾನೆ ಏನಂತ.
ಆಕೆ ಹೇಳದ ಹಂಗ ಹೇಳತ್ತಾಳ.
ನಾವು ನಾವು ಯಾವ ಅವ ಪಾಳಿ ಹಚ್ಚಾನ ಅಂತ ಮಗ.
ಇಪ್ಪತ್ತ್ ಮೂರು ರೂಪಾಯಿ ನಂದ್ ಯಾವಾಗ ಬರ್ತೈತಿ?
ಎಲ್ಲಿ ಎಲ್ಲಿ ಎಲ್ಲೇನು ಗೆಣಸ್ ಕೆರೆ ಹಾಕ್ ಬಂದಿವಿ ಏನು?
ಹ್ಮ್ ಏ
ಒಳಗ ಕುಂತಾಳಕಿ ಹೊರಗ ಬರಾಕತ್ತ.
ಯಾಕ?
ಇರ್ಲಿ ನಿಮ್ಮ ಅಕ್ಕನ್ ಕರಿ ಅಂದೆ.
ಆ ಬಾರಿ ಯಾಕ ಇವ್ ಬಾಳ ಅವಸರ ಮಾಡಕತ್ತಾವ ಎರಡು.
ತಂಗಿ, ಈ ಸ್ವಾಮಿಗಳು ಬಂದಾರಂದಲ್ಲ, ದೊಡ್ಡವ್ರದಾರೋ ಸಣ್ಣವ್ರದಾರೋ?
ಆ ಹಾ ಬಂದಾರ ಬಂದಾರ.
ಆ ನಮೂನೆ ಅದರ ಬಾಯವ.
ಹೋಗ ಹೋಗ, ಆಕಿನೂ ಒಂದ್ ಇಟ್ಕೊಂಡ ಕೂತಾಳ, ಹೋಗಲ್ಲಿ ಕಲ್ಲ.
ಎಳತ್ತಾಲಿ ಆ ಮಿಂಡ್ರಿನ ಕುತ್ತಿಗೆ ಮೇಲೆ ಕಾಲ್ ಕೊಡ್ತೀನಿ.
ಯಾಕ?
ಏನೇ ಯಾಕಂತ ಗಿಡ್ಡಿ ನೆತ್ತಾಗ ಕರ್ಸ್ತೀನಿ.
ಏನ
ಆಗಳಿಂದ ನೋಡಕತ್ತೀನಿ ಹೊರಗೆ ಬರಕತ್ತೆ ಯಾರಿಲ್ಲ. ಒಳಗ್ ಕುಂತ ಹಾವು ಅರ್ಬಿ ಹಾವು ಆಡ್ಸಕತ್ತಾಳಕಿ ಅವನವನು. ಎಲ್ಲಕ್ಕೆ ಆ ಮಿಂಡ್ರಿ ಹಳೆ ಮಿಂಡ್ರಿ ಅಂತಂದ ಅವನವನು ನೋಡಾದೆ ನೋಡಕತ್ತೀನಿ.
ಹಲೋ ಸರ್, ಓ ಅಣ್ಣ,
ಏ ಸಮ ಕರ್ಸ್ತೀನಿ.
ಗಂಡ ನಿಕ್ಕರ್ಸಾಳಕಿ
ಯಾ ಗಂಡನ ಮತ್ತೇನೋ ಕೇಳೋದು ಕೇಳ್ತಾಳ, ಕೇಳಾರ್ದು ಕೇಳಕತ್ತಾಳ.
ನೋಡ ಅಡ್ರೆಸ್ ನಿಂದ ಹೋತಂದ್ರ ನಿಂದ.
ಬೈಕೊಂತ ಹೋಗ್ಲ ಕಡೆ ಹೊರಗೆ ಬರ್ಲಿಕ್ಕೆ ಮೊದಲು ಏನ್ ಮಾಡ್ತಾರ?
ಏನ್ ಮಾಡ್ತಾರ?
ನೆತ್ತಾಗ ಇಕ್ಕರ್ಸ್ತೀನಿ.
ಯಾಕ ತಿಂಡನ್ ಮೈಯಾಗಿಂದ
ನೀನು ಇರೋದ ಇಟ್ಟಿಟ್ಟು ಮೂಗೈತಿ ಜಜ್ಜೇನು ಮತ್ತ ಮತ್ತೇನದ ಕೇಳೋದು ಕೇಳ್ತಾಳ, ಕೇಳಾರ್ದು ಕೇಳಕತ್ತಾಳ.
ಏನ ಏನ ಆ
ಅಜ್ಜಾರ್ ಬಂದಾರ, ಸಣ್ಣವ್ರದಾರ ದೊಡ್ಡವ್ರ ಅದಾರ, ಗಡ್ಡ ಬಂದವ ಮೀಶ್ ಬಂದವ ಕರ್ಗದವ ಬೆಳಗದವ, ತಗೊಂಡ್ ಏನ್ ಮಾಡ್ತಾಳಕಿ? ಬಾ ಅಂದ್ಕೂಲೆ ಬಂದ್ ಅಮರ್ಕೊಂಡ್ ಬಿದ್ದು ಚಾಡ್ಸ್ಕೊಂತ ಎದ್ದು ಹೋಗೋದ್ಬಿಟ್ಟು
ಏನ
ನಮಸ್ಕಾರ ಮಾಡಿದ್ರ ಆಶೀರ್ವಾದ ಮಾಡ್ತೀನಿ ಅಂದೆ. ಗದ್ದಲ್ದಾಗ ಏನಂದೆ ನನಗೆ ಗೊತ್ತಾಗ್ಲಿಲ್ಲ.
ಇದೀಗ ಬಂದ ಸುದ್ದಿಗಳು, ಮಾಳಿ ಮನೆಗೆ ಬಂದ ಗುರುಗಳು ಆದಂತ ಬುದ್ಧಲಿಂಗೇಶ್ವರ ಸ್ವಾಮಿಗಳು ಲಿಂಗೈಕ್ಯಾಗಿದ್ದಾರೆ. ಒಂದ್ ಐದ್ ನಿಮಿಷ ಮೌನಾಚರಣೆ ಮಾಡಬೇಕೆಂದು ವಿನಂತಿ.
ಅಟ್ಟಿ ಕರ್ಸ್ಬೇಕ ಮಾಡಿ ನನ್ನ
ಲೇ ಆಕಿ ಬಂದರ್ ತಡಲೆ ಅಕ್ಕ ಮಕ್ಕಳು ಅಕ್ಕು ಮಕ್ಕಳ
ಏನ್ ಮಾಡ್ಲಿ ಆಕಿ ಒಳಗ್ ಹೊರಗೆ ಬರಕ. ಏಯ್ ನಿಮ್ಮ ಅಕ್ಕನ್ ಕರಿ.
ಏ ಆ ಕರಿತೀನಿ. ಎರಡು ತೆಳ್ಳಗ ಬೆಳ್ಳಗ ಉದ್ದಕ ಚಲೋ ಅದಾವ, ಒಂದ್ ನಮನಿ ಮ್ಯಾಲ ಅದಾವ ಇವ್ ಎರಡು.
ಏಡ್ಸ್ ಆಗೈತೆ ಅಂತ ಹೇಳು ಒಟ್ಟು ಕರಿ.
ಹ್ಮ್ ಇರ್ಲಾರ್ದ ರೋಗ ಎಲ್ಲ ನಮ್ಗದಾವ ಅಂತ ಹೇಳಿ ಕರಿ.
ಬಾ ಬಾ, ಅವಸರ ಮಾಡಕತ್ತಾವ ಬಾ.
ಅಲ್ವೇ ತಂಗಿ, ಸ್ವಾಮೀಜಿಗಳಿಗೆ ಪ್ರಸಾದಕ್ಕ ಏನು ಒಲಿ ಒಳಗಿನ್ ತರ್ಲು, ಏನು ಒಲಿ ಮ್ಯಾಲಿನ್ ತರ್ಲು, ಏನು ಮೂಲ್ಯಾಗಿನ್ ತರ್ಲು?
ಆ ಮೂರು ಹಿಡ್ಕೊಂಡ ಬಾ ನೀ, ಹಿಡ್ಕೊಂಡ್ ಬಾ. ಇವ್ರ ತಿಂಡಿನೇ ಬಾಳ ಆಗ್ಯದ, ಮೂರು ಹಿಡ್ಕೊಂಡ ಬಾ ನೀ.
ವೈನಿ
ಆ ವೈನಿ ಯಾಕಪ್ಪಿ?
ಯಾಕೋ ನೀ ನಳ ಬಂದಿಲ್ಲ? ಮಾಮ ಎಲ್ಲ ನನ್ ಮಾಮ.
ಮಾಮ ಊರಿಗೆ ಹೋಗ್ಯಾನ.
ಈ ಸೆಕೆಂಡ್ ಹ್ಯಾಂಡ್ ಮಾಮ.
ಏ
ಬರ್ರಿ ಅಣ್ಣಾರ, ಗುರ್ತಾಯಿ ಕರ್ಯಾಕತ್ತಾಳ.
ಮರ್ ಮರ್ ಇಲ್ಲ ಮರ್ತಿದ್ದೆ, ಈಗ ಇವ್ರ ಮನಿ ನೋಡಿ ನೆನಪಾಯ್ತು. ಬಾಯ್ಲಿ ಇಲ್ಲ ಬಾಯ್ಲಿ, ಮಠದಾಗ ಕಸ ಗುಡಿಸಿಲ್ಲ, ನಾ ಹೋಗಿ ಕಸ ಗುಡಿಸ್ತೀನಿ, ನೀ ಕಡಿಮೆ ಕಳಗ ಮುಗಿಸ್ಕೊಂಬಾಲೆ.
ಕಸ ಹೊಡೆದು ನೆಲ ಸಾರಿಸಿ ಸಗಣಿಲೆ ಬಡ್ದು ಬಂದೀನಿ. ಏನು ಮೂರು ತೊಂಬ ಇಕ್ಕರ್ಸಿ ಬಿಡೋಣ.
ಏ ನಿಮ್ಮ
Take this.
ಒಲಿ ಒಳಗಿಂದ ಮೂಲ್ಯಾಗಿಂದ ಅನ್ನಕತ್ತಾರ ಅವ್ರು.
ಏ ಸ್ವಲ್ಪ ಬುದ್ಧಿ ಐತಿಲ್ಲ ನಿಮಗ?
ಬುದ್ಧಿ ಅದೈತೆ ಅಂತ ಹಿಂಗಾಗಿಲ್ಲ.
ಹೌದಲ್ಲ? ಅಲ್ಲ ಅಂದ್ ಹಂಗಂದ್ರ ಏನಂತ ತಿಳ್ಕೊಂಡ್ರಿ ನೀವು?
ಅದ ಮೂ
ಅದ ಒಲಿ ಒಳಗಿಂದ ಮೂಲ್ಯಾಗಿಂದ ಏನದು?
ಅಲ್ಲ, ಒಲಿ ಮ್ಯಾಗಿಂದ ಅಂದ್ರ ಹಾಲು, ಇನ್ನ ಒಲಿ ಒಳಗಿಂದ ತುಪ್ಪದ ಗಿಂಡಿ,
ಹಾಲ್ ಹಾಲ್ ತುಪ್ಪ, ಹಾ
ಓ ಗಿಂಡಿ.
ಹಾ ಇನ್ನು ಮೂಲ್ಯಾಗಿದ್ದಂದ್ರ ಹುಗ್ಗಿ.
ಹುಗ್ಗಿ ಹುಗ್ಗಿ.
ನಾ ನಮ್ಮ ಅಕ್ಕ ಸೇರಿ ಮಾಡಿ ಹುಗ್ಗಿ
ಯವ್ವಾ ಹುಗ್ಗಿ ಹಿಂಗ್ ಮಾಡಿರಿ. ಆಬಾ ಬಾ ಎಲ್ಲಾರು ಹುಗ್ಗಿ ಹಿಂಗ್ ಮಾಡೋದ್ ನೋಡ್ಯಾರ ಹಿಂಗ್. ಯವ್ವ ಅವನವನು ತಿನ್ನವ್ರು ತಿಂದಿರಬಾರ್ದು ನೋಡವು.
ಹುಗ್ಗಿ ಅಪ್ಪ ಚಲೋ ಆಗೈತಿ ಬೆಳ ಬೆಳಗ ಬೆಳ ಬೆಳಗ.
ಇಲ್ಲ ಚಲೋ ಮಾಡಿರ್ತೀರಿ ಗೊತ್ತಾಯ್ತು.
ಆಕಿ ಹೇಳಿ ಆಕಿ ಹೇಳಿದ ಕರೆಕ್ಟ್ ಐತಲ್ಲ.
ಬೆಳ ಬೆಳಗ ತೆಳ ತೆಳ
ಹಾ
ಇಲ್ಲ.
ಬೆಲ್ಲ ಸ್ವಲ್ಪ ಹಾಕಿದ್ರ ಹುಗ್ಗಿ ಹಿಂಗ, ಬೆಲ್ಲ ಬಾಳ್ ಹಾಕಿದ್ರ
ಹಾ ಹಾ
ಹಾ ಹುಗ್ಗಿ ಯಾರ್ಯಾರು ಮಾಡ್ಯಾರಿ?
ಹಾ ನಾ ನಮ್ಮ ಅಕ್ಕ ಸೇರಿ ಮಾಡೀವ್ರಿ.
ಎಷ್ಟಾಗೈತಿ?
ಆ ಒಂದ್ ಇಟ್ಟು ಆಗೈತಿ.
ಅಳತಿನೂ ಮಾಡ್ಯಾರ್ಲೇ ಅವ್ರು. ಈಕಿ ಇವ್ರ ಅಕ್ಕ ಮಾಡ್ಯಾರ, ಇಷ್ಟ ಆಗೈತಿ. ಈಕಿ ಗಂಡ ಕರಿ ಬೋಸುಡಿಕೆ ಇದ್ದಂದ್ರ ಒಂದಿಟ್ಟು ಹಾಕಿತ್ತ.
ಅದನ್ನ ಏನ್ ಕೇಳ್ತಿ ಸುದ್ದಿನಿ?
ಕಲರ್ ಯಾವ್ದು ಹಾಕ್ಯಾರಿ?
ಆ ಕರಿದೆಲ್ಲ ಹಾಕಿದೆವು.
ಕಲರು ಮೇಂಟೈನ್ ಮಾಡ್ಯಾರ ಅವ್ರು.
ನೋಡ ಗೋಣಿ ಚೀಲ ತೊಂಬರ್ಲ
ಮತ್ತೇನಾರ ಹಾಕ್ಯಾರ ಅಂತ ಕೇಳೋಣ.
ಗೋಡಂಬಿ ದ್ರಾಕ್ಷಿ
ಹಾ
ಹ್ಮ್ ಕಾಳಂಬಿ ದ್ರಾಕ್ಷಿ ಮನುಕ ಉದೃಶ್ಯಾರ ಆಮ್ಲೆಟ್ ಒಗಿದಂಗ ಒಗಿತಾರ. ಈ ಅಸಳಿ ಅಸಳಿ ಹಾಕಾಕ ಹೋಗು. ಹುಗ್ಗಿ ಹಿಂಗ್ ಮಾಡ್ಯಾರ ಓ ನಿಮ್ಮ
ಪೈಪ್ ಪೈಪ್ ಪೈಪ್.
ಯಾವಾಗ ನಿಮ್ಮ
ಯಪ್ಪ ಹಪ್ಪಳ ಸ್ಯಾಂಡಿಗೆ ಮ್ಯಾಲ ಅದಾವ
ನೀನು ಹುಗ್ಗಿ ಸುದ್ದಿನ ತೆಗಿಬೇಡ.
ಬ್ಯಾಡಪ್ಪ.
ಜೀವನ ಪರ್ಯಂತ ನೀನು ಹುಗ್ಗಿನ ಮುಟ್ಟಂಗಿಲ್ಲ.
ಯಪ್ಪ
ರಾತ್ರಿ ಮಕ್ಕೊಂಡ್ರು ನೀನು ಹುಗ್ಗಿನ ನೆನಪು ಬರ್ತೈತಿ ಅನ್ನ.
ಹಂಗಂದ್ರೆ ಹಂಗ ಬಂದಿರೋದ್ನ ತಿನ್ಸೇ ಕಳಿಸ್ತೀನಿ ನಾ.
ನಾ ತಿನ್ನಂಗಿಲ್ಲ ಬೇ.
ಹ್ಮ್
ನನಗ ಶ್ರಾವಣ ಆದಾಗಿಂದ ಸ್ವೀಟ್ ತಿನ್ನೋದು ಬಿಟ್ಟೀನಿ.
ಯಾಕೆಪ್ಪ?
ಇವಾಗ ನಡಿತೈತಿ ತಂದು ಕೊಡು.
ಅಪ್ಪ ನೀ ಹುಗ್ಗಿ ತಿಂತಿ? ಹುಗ್ಗಿ ತಿಂತಿ ನೀ?
ಯಾರ ಗೊತ್ತಿಲ್ಲ ನಿಮಗ?
ಇಲ್ಲ,
ನನಗ್ ಶುಗರ್ ಆಗೈತಿ.
ಅವ್ರಿಗೆ ಶುಗರ್ ಐತ ಯಪ್ಪ.
ಬೇಡ, ಹುಗ್ಗಿ ಸುದ್ದಿನ ತೆಗಿ.
ಅದೇನ ಅಷ್ಟು ಸೀನ್ ಇಲ್ಲ, ಅಷ್ಟು ಸಪ್ಪನ ಇಲ್ಲ.
ಏ ಯವ್ವ ಬ್ಯಾಡ,
ಬಾಬಾ ನೀನು ಹುಗ್ಗಿನ ಅನ್ನಕ್ ಹೋಗ್ಬೇಡ,
ಹಾ
ನೀ ಏನು ವರ್ಣನೆ ಮಾಡಿ ಹೇಳಿಯಲ್ಲ
ತಿಂದಂಗ ಆಯ್ತು.
ಅವಾಗ ಹೊಟ್ಟೆ ತುಂಬೈತ.
ಅದೇನೈತಲ್ಲ, ಹಿಂಗಾರ ಹಿಡ್ಕೊಂಬರಿ ಇಲ್ಲ ಹಿಂಗಡ ಹಿಡ್ಕೊಂಬರಿ, ದೂರ ನಿಂತು ಎಡಿ ಹಿಡಿದು ಬಿಡು ಅವನು ಅವ್ನು ಸಾಕು.
ಹಾ
ಇಲ್ಲ ನೋಡಲ್ಲ, ಮತ್ತ ಮ್ಯಾಗ ಸಂಡಿಗೆ ಇಟ್ಟಾಳಂತ ಸಂಡಿಗೆ
ನಿಮ್ಮ ಅಲ್ಲಿ ಮ್ಯಾ ಅಲ್ಲಿ ಮ್ಯಾಗ ಮಳಗಿ ಮ್ಯಾಲ ಅದಾವ.
ಸೊಮ್ಮಲೆ
ಬ್ಯಾಡ ಹೊರಗಡೆ.
ಯವ್ವ ಹೊಕ್ಕಿನ ಹೆಂಗ ಇಟ್ಟಾರಿ ಏನು ಶಾಂಡ್ಗಿ ಹಂಗ ಇಟ್ಟಿರ್ಬೇಕು ನೀವು.
ಯಪ್ಪ ನಿಮ್ಮ ಗದ್ದಿಗೆ ಎಲ್ಲಿ ಮಾಡ್ಲಿ? ಒಳಗ್ ಮಾಡ್ಲೆ ಒಳಗ್ ಮಾಡ್ಲಿ?
ಗದ್ದಿ ಯಾಡ್ಯಾನ್ ಮಾಡಬೇಡ, ಒಂದ ತೆಗ್ಗ ತೋಡು, ಎರಡು ತುರುಕ್ ಅದ್ರಾಗ.
ಹಾ, ಎದಕ್ ತುರ್ಕಬೇಕು?
ಹೆಂಗ್ ಹೆಂಗ್ ತುರುಕ್ತೇಳ, ಹೆಂಗ್ ತುರುಕ್ತಿ?
ಅದ ಗದ್ದಿಗೆ ಶೆದಿಗೆ
ಹೆಂಗ್ ತುರ್ಕಬೇಕು?
ಮೊಣಕಾಲ್ ಹಚ್ಚಿ ಇಬ್ರು ಹೊಯ್
ಯಪ್ಪ, ಗದ್ದಿಗೆ ಅಂದ್ರೆ ಏನಂತ ತಿಳ್ಕೊಂಡ್ರಿ?
ಗೊತ್ತೈತಿ. ನೀ ಯಾವಾಗ ಸೆಂಡಿಗೆ ಇಟ್ಟು ಯಾವಾಗ
ಯಾ ಮಂಗ್ಯಾನ ಮಗನ ಗೊತ್ತು. ಹುಗ್ಗಿ ಹಿಂಗಿಟ್ಟು ಶಾಂಡಿಗೆ ಹಿಂಗಿಟ್ಟಾಗ ಗೊತ್ತಾಗೈತಿ ನಿನ್ನ ಗದ್ದಿಗೆ ಹೆಂಗೈತಿ ಅಂತ ಹೇಳಿ. ಅವನು
ಇಲ್ಲಪ್ಪ, ಕರಿ ಕಂಬಳಿ ಹಾಸಿ, ಕರಿ ಮಣಿ ಇಟ್ಟು, ಬಿಳಿ ಮಣಿ ಇಟ್ಟು.
ಏ
ದೂರವಾದಳಿಕೆ ಕರಿ ಕಂಬಳಿ ನಮಗ ಕೋಡಿ ತಟ್ಟ ಮೇಲೆ ಮುಗಿಸ್ಕೊಂಡು ಬರೋ ಮಕ್ಕಳು ನಾವು.
ಹ್ಮ್,
ಕರಿ ಕಂಬಳಿ ಅಂತ
ಎಟ್ ಬರ್ಲಿ
ಅಷ್ಟು ಸ್ಟ್ಯಾಂಡರ್ಡ್ ಸ್ವಾಮಿಗಳಲ್ಲ ಅಲ್ಲ ನಾವು.
ಒಂದೊಂದ್ ಸಲ ಹಾಳ್ಯಾಗ ಮುಗಿಸ್ಕೊಂಡ್ ಬಂದೀವಿ.
ಇದ್ದಿದ್ದು ಒಪ್ಕೋತಿರಲ್ಲ.
ಇರೋದ್
ಮಾಡಿದ ಕರೆ ಐತಿ.
ನಿಮ್ಮ ಅಕ್ಕನ್ ಕರಿ ಅಂದೆ.
ಆ ಬಾಯಕ ಬಾ. ನನ್ನ ಮನದಲ್ಲಿ ಆತುರ, ನಿನ್ನ ಕಣ್ಣಲ್ಲಿ ಕಾತರ, ನೀನು ನನ್ನನ್ನು ಅಪ್ಪಿದಾಗಲೇ ಅಮ್ಮಮ್ಮ ಬಾಳೆಂತ ಸುಂದರ ಸುಂದರ. ಹಾಯ್ ಹಾಯ್
ನನ್ನ ಮನದಲ್ಲಿ ಆತುರ, ನಿನ್ನ ಕಣ್ಣಲ್ಲಿ ಕಾತುರ, ನೀನು ನನ್ನನ್ನು ಅಪ್ಪಿದಾಗಲೇ ಅಬ್ಬಬ್ಬ ಬಾಳೆಲ್ಲ ಸುಂದರ.
ಹಾಯ್ ಹಾಯ್.
ಏಯ್ ಬಂದೈತಿ ಹೋಗ್ಲಿ, ಯಾಕೆ ಆಡಕತ್ತಿ? ಏನಾಯ್ತು ಏನಾಯ್ತು?
ನಂದು ಬಂತು.
ಬಂತ್ ಹೋಗು ಮತ್ತ ಅಮರ್ಕೋ.
ಅಂಬ ಅಂಬರ್ಕೊಳಕ್ ಹೋಗಿದ್ನಪ್ಪ. ಆಕಿ ಮೈ ನೋಡು ಯಪ್ಪ, ಜಾಲಿ ಕ್ವಾಟ್ ಆದಂಗ ಆಗೈತಿ.
ಅದು ದಂಧ ಮಾಡ್ತಾಳಲ್ಲ, ಬಿರುಸು ಗಟ್ಟೈತಿ ಅದು. ಬಿಸಿಲಾಗ ದಂಧ ಮಾಡ್ಯಾಳ. ದಂಧಾ ಪಿಗ್ ಉದ್ಯೋಗಲೇವು, ದಂಧ ಮಾಡವ್ಲೇವು.
ಬಿರ್ಸಾಗೈತನ
ಹ್ಞೂ ಮತ್ತೆ ದಂಧ ಮಾಡಿ ಮಾಡಿ ಎದಕ್ ಬರ್ಬೇಕು ಬೈ?
ಸರ ಹಚ್ಚ.
ನನ್ನ ಮನದಲ್ಲಿ ಆತುರ ಮನೇಲಿ ತಡಿಲೆ, ಆಕಿಗೆ ಬೇಡ. ಇದೈತಲ್ಲ ದುಂಡು ದುಂಡುಕ ದುಂಡು ದುಂಡುಕ ಬಾರಿ ಐತಿ, ದಂಧ ಮಾಡೈತಿ ಅಂತ ನೋಡು. ಯಾ ನಮೂನಿ ನುಲ್ಯಾಕತೈತಿ ನೋಡ್ಲಿ ಅದು. ಅಂಬ್ರಕ್ವಾ ಗಾದಿನ ಅವಶ್ಯಕತೆ ಇಲ್ಲ ನಿನಗ, ಗಾದಿನ ಬೇಡ ನೋವು ನಡಿ.
ಹೌದಾ ಸರ ಹಚ್ಚ.
ನಿನ್ನ ಕಣ್ಣ ನೋಟದಲ್ಲಿ ನೂರು ಆಸೆ ಕಂಡೆನು, ನಿನ್ನ ತುಟಿಯ ನಗುವಿನಲ್ಲಿ ನನ್ನೆ ಮರೆತು ಹೋದೆನು.
ನಿನ್ನ
ನಿನ್ನ ಕಣ್ಣ ನೋಟದಲ್ಲಿ ನೂರು ಆಸೆ ಕಂಡೆನು, ನಿನ್ನ ತುಟಿಯ ನಗುವಿನಲ್ಲಿ ನನ್ನೆ ಮರೆತು ಹೋದೆನು.
ನಿನ್ನ ಕಣ್ಣನು
ಏ ಸರಿ, ಎಲ್ಲಿ ನಿನ್ನ ಹಚ್ಚಿ ನಿಂದೇನೋ?
ನಾವ್ ಅಲ್ಲ
ಯಾಕೇನಾಯ್ತು?
ನನ್ ಬಿಡ್ರಿ, ನಾವ್ ಹಾಕಿಡ್ರಿ.
ಏನಾಯ್ತು?
ಆಕಿಗಿಲ್ಲ
ಏನ್ ಏನಿಲ್ಲ
ಗುಂಡಿನಿಂದ ಗುಂಡು ಕಲ ಇಲ್ಲ, ತುಬ್ರಿನ ತುಬ್ರ
ಅಂದ್ರ ಅಯ್ಯೋ, ಏನೋ ಸಮಸ್ಯೆ ಇರ್ಬೇಕ್ಲೆ.
ಹುಟ್ಟದ ಸಮಸ್ಯೆ ಹುಟ್ಟೈತಿ ಇದು.
ಯಾಕೆ ಗಾಬರಿ ಆಗ್ತಿ? ಏನಾರ ಇರ್ತಾವ ಕಿರಿಕಿರಿಗಳು. ನಾ ಎದಕ್ಕದೀನಿ ಕೇಳಾಕದೀನಿ, ನಾ ಕೇಳ್ತೀನಿ.
ಕೇಳ
ನೀ ಪೋಕ್ತ ಮೇಂಟೈನ್ ಮಾಡು ಭೋಸುಡಿಕೆ.
ಯಾಕ ಹುಡುಗ ಮೈಯಾಗ ಹೆಂಗೈತಿ, ನಾಲ್ಕು ಜನ ಮಾತಿ ಮಕ್ಕ ಹೆಂಗೈತಿ?
ನಿಮ್ಮ ಅಕ್ಕಗ ಅದ ಇಲ್ಲ, ಗುಡ್ಡದಿಂದ ಗುಂಡ್ಕಲ್ಲ ಇಲ್ಲ.
ಗುಂಡಕಲ್ಲ
ಬಾಬಾ ಹೆಣ್ಣು ಮಕ್ಕಳಿಗೆ ಇರ್ತೈತಲ್ಲ ತುಬರ್ ತುಬರ್ ಇಲ್ಲವೇ?
ಏ ತುರ್ಬಾನ್ರಿ ಆ, ಅದು ರೀ, ಮೊನ್ನೆ ಆಕಿ ಗಂಡ ಸತ್ತಿಲ್ಲ ಆತಿರ್
ಅದ ತುಬರ್ ಇಲ್ಲ. ಹಾ, ಆಕಿ ತಲಿ ಬೋಳ್ಸಿ ಅವನು ಬಾಯಾಗ ತುರಿಕಿ ಮಣ್ಣು ಮಾಡ್ಯಾರ. ಏನ
ಆದ ಪತ್ತತಿರಿ.
ಗಂಡ ಸತ್ತಾನ ಬೋಳ್ಸ್ಯಾರ, ಗಂಡ ಸತ್ತಾನ ತಲಿ ಬೋಳ್ಸ್ಯಾರ. ಇನ್ನು ಮ್ಯಾಲೆ ಈಕಿ ಹೆಸರು ನುಂಗವ್ ಕ್ಯಾನ್ಸಲ್. ಇವತ್ತಿಂದ ಈಕೆ ಬೋಳಿ, ಗಂಡನ ತಲಿ ಬೋಳ್ಸ್ಯಾರಿಲ್ಲ ಬೋಳಿ. ಈಕಿ ಮಾಳಿ, ಈಕಿ ಬೋಳಿ,
is equal to
ಕೋಳಿ.
ಯಾಚ ಇದು ಯಾ ಸಂಧೆ ಆಗತ್ತ?
ಸನ್ಯಾಸಿ ಸಂಧಿ ಆಗತ್ತ. ನಾವ ಯಾವ ಸಂಧ್ಯಾಗ ಬಂದೀವಿ ನಮಗ ಗೊತ್ತಿಲ್ಲ ಯಾವ ಸಂಧಿ ಅದು. ಸಮ್ಯರ್ ನಡಿ.
ಈಗ ಸರ ಹಚ್ಚ ಏ ಬಾರೆ ಇದು ಏಳೇಳು ಜನುಮದಲ್ಲ.
ಸಂಗಾತಿ ಸಂಗಾತಿ ಓ ಸಂಗಾತಿ, ಗಲ್ಲಂತಿ ಗಮ್ಮಂತಿ ಓ ಸೀವಂತಿ, ಸಹನಾಮನಿ ನನ್ನ ಸಹಚಾರಿಣಿ, ನನ್ನ ಎದೆಯಾಳು ದೊರೆ ನೀನೆ ಸಹಧರ್ಮಿಣಿ. ನದಿಗಳ ಒಳಗೆ ಅಲೆಗಳ ಕೊಡುಗೆ, ಗಿರಿಗಳ ಒಳಗೆ ನೀ ನೋಡು ಭಾಮಾಮಣಿ. ಲಾ ಲಾ ಲಾ.
ಸಂಗಾತಿ ಸಂಗಾತಿ ಓ ಸಂಗಾತಿ, ಲಂತಿ ಗಮ್ಮಂತಿ.
ನೀವು ನೀ ಮುಗಿಸ್ಕೊ, ನಾ ಮಠದ ಕಡೆ ಹೋಗ್ತೀನಿ.
ನಾವಲ್ಲ ಅಜ್ಜ
ಇಲ್ಲ ನಿಂದು ಮುಗಿಲಿ ಹೋಗಿ.
ಬುರ್ರ ಬುಷ್
ಮತ್ತೇನಾಯ್ತ್ಲೆ?
ಸಾಪ್ ಸಪಾಟ್
ಏನಾಗೈತ್ಯಾ?
ಕ್ಯಾಬಿ ನೈ ಬೇ.
ಏನಲೇ
ಇಲ್ಲ ಇಲ್ಲ, ಈ ಹೊಲದಾಗ ಬೆಳೆನೇ ಬೆಳೆಸಿಲ್ಲ. ಇವೆಲ್ಲರ ಬೆಳೆ ಬೆಳೆಸಿ ಕಾಂಗ್ರೆಸ್ ಗಿಡರ ಬೆಳಿಬಾರ್ದ ಯಜ ಕ್ಯಾಬಿ ನೈ ಬೇ ಬುರ್ರ ಬುಷ್.
ಏನಲೇ
ಗುಡ್ಡಗಾಡು ಪ್ರದೇಶ ಮಾಯವಾಗಿ ಬೈಲ ಪ್ರದೇಶವಾಗಿದ್ದಿಲ್ಲ ಯಜ್ಜ.
ಅಂದ ಅಂದ್ರ
ಕ್ಯಾಬಿನಿ
ಆವ ಇಲ್ಲ ಹೆನ್ನರ ಹೌದಲ್ಲಲೇ? ನೀ ಎದಿ ಹೊಡ್ಕೋಬೇಡ, ನಾ ಎದಕ್ಕದೀನಿ, ನಾ ಚೆಕ್ ಮಾಡ್ತೀನಿ. ನೀ ಪೋಕ್ತ ಮೇಂಟೈನ್ ಮಾಡು ಭೋಸಡಿಕೆ. ಬಾಯ್ ಬಾಯ್ಲಿ ಮುಂದ್ ಬಾಯ್. ನಿಮ್ಮ ಅವ್ವ ಈಕಿನ ಹಡದಾಳು ಏನು ಉದುರಿಸಿ ಒಗದಾಳ?
ಯಾಕ್ರಿ, ಏನಾಗೈತಿ? ಏನಾಗ್ಯದ ನಮ್ಮ ಅಕ್ಕ?
ಒಂದು ಸುದ್ದಿಲ್ಲ, ಈ ನಮನಿ ಮಾಡ್ತಾಳ ಈಕಿ.
ಒಂದೊಂದ್ ಸುದ್ದಿ ಆಗಿಲ್ಲ, ಹಂಗ ಸುಂದ್ರ ಸುಂದ್ರ ಇದ್ದಂಗ ಅದಾಳ.
ಅಮ್ಮ ಎಲ್ಲಕ್ಕೆ ನಿಮ್ಮ ಅವನು ಹೊಲಸು ಬೋಳಿ, ಆಕೆ ಹೆಸರು ಬೋಳಿ ಹೌದಿಲ್ಲ ಅತ್ತ ಸೋಮನೆ ಅಂದ್ರೆ ಜಾರ್ ಸೆದಾಗ ಹೋತೇನು ಹೊಲಸು ಬೋಳಿ.
ಏ ಯಾಕ? ಹಾ ಹಾ ಹೌದು.
ಸಪಡಾ ಸಾಪ್ ಬಟಾ ಬೈಲ್ ಕ್ರಿಕೆಟ್ ಗ್ರೌಂಡ್ ಎನ್ ಎಚ್ ರೋಡ್ನಾಗ ರೋಡ್ ಹಂಸ ಇಲ್ಲ, ಟೋಲ್ ಗೇಟ್ ಸಹಿತ ಕಿತ್ಕೊಂಡು ಹೋಗೈತಿ. ನಿಮ್ಮ ಅಕ್ಕನ ಸೂರಿ.